ಇವತ್ತು ಅಮಾಸಿ, ಅತ್ತೆಯರು ಬರೋದ್ರೊಳಗೆ ಪಟ ಪಟ ನೆಲ ಒರೆಸಿ ಮುಗಿಸ್ಬೇಕು. ಒಳಗಿಂದೆಲ್ಲ ಆತು, ಹೊರಗಿಂದ ಒಂದು ಒರ್ಸ್ಕೊಂಡು ಆಮೇಲೆ ಮುಂದಿನ ಕೆಲಸ ನೋಡೋಣ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಮಾವಾಸ್ಯೆ ಹುಣ್ಣಿಮೆ ಅಂತಂದ್ರೆ ಇವು ಹಬ್ಬನ ಇದ್ದಂಗೆ ನೋಡ್ರಿ. ಅಮಾವಾಸ್ಯೆಯಲ್ಲಂತೂ ಭರ್ಜರಿ ತಯಾರಿ. ಹಾಗೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆದಾಗೂ ಹಿಂಗೆ ಮಾಡ್ತಾರೆ. ಅಮಾವಾಸ್ಯೆ ದಿನ ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ, ನಮಗೆ ಕಮೆಂಟ್ ಮಾಡಿರಿ. ನಾವು ಎಲ್ಲ ನೆಲ ಒರೆಸ್ಕೊಂಡು ಅವತ್ತು ವಿಶೇಷ ರೀ. ಒಂಥರ ಏನೋ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಮನೇಲಿ ಏನಾದರೂ ಒಟ್ಟು ಸೀದ ಏನಾದರೂ ಮಾಡ್ತೀವಿ ಅಮಾವಾಸ್ಯೆ ದಿನ ದೇವ್ರಿಗೆ ಎಡೆ ಕೊಡೋಕೆ ಹೇಳಿ. ಮತ್ತು ಎತ್ತು ಗಿತ್ತು ಇದ್ದರು ಪೂಜೆ ಮಾಡಿ ಎತ್ತಿಗೂ ನೈವೇದ್ಯ ಮಾಡ್ತಾರೆ ರೀ. ಸೋಮವಾರ ಮಾಡೋದಂತೂ ಇದ್ದೇ ಇರ್ತೈತಿ, ಅಮಾವಾಸ್ಯೆ ದಿನನೂ ಮಾಡ್ತಾರೆ. ನಾನು ಅದಕ್ಕೆ ನೆಲ ಒರ್ಸಾಕತ್ತಾನ ನೋಡ್ರಿ. ನೆಲ ಒರೆಸಿ ಸ್ನಾನ ಗೀನ ಮಾಡಿ ಪೂಜೆ ಮಾಡ್ಬೇಕ್ರಿ. ಚಳಿಲಿ ಒರ್ಸಾಕನು ಬೇಸರ. ಅತ್ತೆಯರು ಬಂದ್ರೆ ಬೈಗಿದಾರು, ಪಟ ಪಟ ಮುಗಿಸ್ಬೇಕು. ವಾರ ಬಂದತ್ ಹೋಗಿ ಹೋಗಿ ಅಮಾಸಿ ಮುಗೀತನವ ನಿಂದು ಕಸ ಹೊಡೆಯೋದು ಒರ್ಸೋದು ಮುಗೀತ್ರಿ ಅತ್ಯಾರ. ಒಳಗಿಂದೆಲ್ಲ ಮುಗಿಸಿ ಹೊರಗೆ ಬಂದಿದ್ದು ನೋಡ್ರಿ. ಇದಿಟ್ಟಾದ್ರೆ ಆತ್ರಿ. ನೋಡೋ ಸಹಿತ ನಮ್ಮ ಕಾಲದಾಗ ಒಂದೊಂದು ಪುಟ್ಟಿ ಸಗಣಿ ತಂದು ಉರ್ಮಂಜ್ ಹಚ್ಚಕ ಮಣ್ಣು ಹಚ್ಚಕ ಆಣಿ ತೆಗಿಯ ಅಂದು ಸಗಣಿಯಲ್ಲಿ ಸಾರ್ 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 ಸಾಕಾಗಿತ್ತು. ಈಗ ನಿಮ್ದೊಂದು ಕೋಲು ಹಿಡ್ಕೊಂಡು ಹಿಂಗೆ ವರ್ಷಂತ ಬಂದ್ಬಿಡೋದು ಹಗ್ರು ನೋಡ್ರಿ. ಬಿಡ್ರಿ ಆ ಥರ ಹೋಗಿ ಗೀತಿ ಒರೆಸ್ದಂಗೆ ಆಗಲ್ಲ, ಕೋಲಲ್ಲಿ ಮತ್ತು ಹಂಗೆ ಒರ್ಸೋದು. ಅರೇ ಬಿಡು. ಈಕೆ ಅದ್ಗಿನ ಅಲ್ಲಿ ಭಾಗ್ಯ ಕೊಟ್ಲು ವಾಕಿಂಗ್ ಹೋದಾಗ ತಗ. ಅಯ್ಯ ಕೊಡ್ರಿ ಅತ್ತಿ, ನಾನು ಎಷ್ಟು ವರ್ಷ ಆತಿದ್ದೆ ನೋಡಿ, ಸುಮಾರು 10 ವರ್ಷದ ಮೇಲೆ ಆಯ್ತು ಕೇದಿಗೆ ನೋಡಿ. ಅಮ್ಮ ಘಮ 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 ಘಮ. ಏನ ಸವಿತಾ, ನೀ ಎಂದು ನೋಡ್ಲಾರ್ದು ಮಾಡ್ದಂಗೆ ಮಾಡ್ತಿಲ್ಲ? ಹಂಗೇನಿಲ್ಲ ರೀ ಅತ್ಯಾರ, ಇದಂದ್ರೆ ಭಾಳ ಇಷ್ಟ ನನಗೆ. ಇದ್ರದ್ದು ವಾಸನೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾವು ಸಣ್ಣವರಿದ್ದ ಶಾಲೆಗೆ ಹೋಗ್ಕಾರ ನಮ್ಮವ್ವ ಎರಡೆರಡು ಜಡಿ ಹಾಕಿ ಆ ಕ್ಯಾದ್ಗೆ ಹಿಂಗೆ ನಾಲ್ಕು ಹೂ ಮಡ್ಚಂಗೆ ಮಡ್ಚಿ ಪಿನ್ ಹಾಕಿ ಬಿಡಕ್ರಿ. ಹಳ್ಳದಾಗ ಹೆಚ್ಚು ಸಿಗ್ತಿದ್ವಲ್ರಿ ಅವಾಗ. ಹೌದಯ್ಯವ್ವ, ಈ ಕ್ಯಾದಿಗೆ ಕನಸಾಗ್ಯಾವ ನೋಡು. ಯಾರಾದಾರ ಮಾರೋರ್ ಹತ್ರ ತಗೋಬೇಕಾಗೈತಿ. ನೆಟ್ಟ ಕಾಲಕ್ಕೆ ತಕ್ಕಂಗೆ ಮಳಿನೂ ಬರಂಗಿಲ್ಲ, ಹಳ್ಳನೂ ಹರಿಯಂಗಿಲ್ಲ, ಕ್ಯಾದಿಗೆನೂ ಇಲ್ಲ. ಅದ್ರ ವಾಸನೆಗೆ ತಲೆ ಚಿಟ್ಟನದು. ಶಾಲೆಗೆ ಯಾರು ಮುಡ್ಕೊಂಬಂದ್ರೆ ಅವ್ರ ಹತ್ರ ಹೋಗಿ ಹಿಂಗೆ ಮೂಸ್ತಿದ್ವಿ. ಮತ್ತು ಪುಸ್ತಕದಾಗ ಇಟ್ಕೊಂತಿದ್ವಿ ರೀ ನಾವು ಇದನ್ನ. ಅಯ್ಯೋ, ಇಷ್ಟ ಆಸಿದೇನೋ ನೀ, ಇನ್ನು ಯಾವಾಗಾರ ಸಿಕ್ಕಾಗ ತಂದು ಕೊಡು ಅಂತ ಹೇಳ್ತಾನೆ ತಗೋಲ್ಲ ಯಾರಿಗಾರ ಹಳ್ಳದ ಕಡೆ ಎಲ್ಲಾರ ಪೇಟೆಗೆ ಹೋದ ಸಿಕ್ಕರು ತರ್ತೇನೆ. ನೋಡಿ ಫ್ರೆಂಡ್ಸ್, ಈ ಕ್ಯಾದಿಗೆ ಕೆಲವ್ರು ಕೇತಕಿ ಅಂತಾರೆ. ಇದು ಯಾರಿಗೆ ಭಾಳ ಇಷ್ಟ ಹೇಳ್ರಿ? ಇದ್ರದ್ದು ಪರಿಮಳ ಎಷ್ಟು ಮಸ್ತ್ ಇರ್ತೈತಿ ಅಂದ್ರೆ, ನಾವಂತೂ ಸಣ್ಣವರಿದ್ದ ಪುಸ್ತಕದಾಗ ಇಟ್ಕೊಂತಿದ್ವಿ ಇದನ್ನು, ಘಮ ಘಮ ವಾಸನೆ ಬರುತ್ತೆ ಹೇಳಿ. ಹಂಗೆ ನಮ್ಮ ಅವ್ವಗಳು ಎರಡು ಜಡೆಗೆ ಹೂ ಕಟ್ಟದಂಗೆ ಕಟ್ಟಿ ಮುಡಿಸೋರು. ಯಾರಿಗೆ ಈ ಕೇತಗಿ ಅಂದ್ರೆ ಇಷ್ಟ ಕಮೆಂಟ್ ಮಾಡಿರಿ. ನೋಡೀರ ತಿನ್ರಿ ಇರ್ತೀರ ಇದನ್ನ. ಆತ ಹಂಗಾರೆ ಇದಿಟ್ಟು ಮುಗಿಸಿ ಬಂದು ಜಾಗ ಮಾಡಿ ಪೂಜೆ ಅದು ಮಾಡುವ. ನಾನು ಅಡುಗೆ ಮನೆ ನೋಡ್ತೇನೆ. ಆತ್ರಿ ಅತ್ಯಾರ. ರಾಮ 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 ಜಯ ರಾಮ್ ಸೀತಾರಾಮ್. ಎಲ್ಲ ಒರ್ಸೋದು ಮುಗೀತು, ಹೋಗೋಣ.
ಯಪ್ಪ ದೇವರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಯಾರ್ಯಾರ ಆಸೆ ಕನಸು ಏನದ ಈಡೇರಿಸು. ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ವೀರಭದ್ರೇಶ್ವರ, ಬಸವಣ್ಣ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇವತ್ತು ಅಮಾಸಿ, ತುಪ್ಪ ಹಾಕಿ ದೀಪ ಹಚ್ತಿದ್ರು ನಮ್ಮ ಅತ್ತೆಯರು. ಮರ್ತು ಹೋಗಿದ್ರೆ ಏನೋ ಕೇಳ್ತೇನೆ. ನೋಡಿ, ಹೀಗೆಲ್ಲ ರೆಡಿ ಮಾಡಿದ್ರೆ ದೇವ್ರು ಚಂದ ಕಾಣ್ತಾವೆ. ಕಾಯಿನೂ ಬದಲಾಯಿಸಿದಾತು. ಅಮಾಸ್ಕೊಮ್ಮೆ ಕಾಯಿ ಬದಲಾಯಿಸು ಅಂತಾರೆ, ಬದಲಾಯಿಸಿಟ್ಟನಿ ಆತು. ಇನ್ನು ಎಡೆ ಹಿಡಿಯೋಕೆ ಏನು ಮಾಡ್ತಾರೆ ಕೇಳೋಣ. ಎಡೆ ಹಿಡಿಯೋಕೆ ಬಂದಾಗ ಉದ್ದಿನ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿದಾತು. ಬರ್ತೈತೆ ನೋಡು. ದೇವ್ರಿಗೆ ಕ್ಯಾದಿಗೆ ಇಟ್ಟು ಬಿಡೋಣ, ಕಡೆಗೆ ನಾವು ಮುಟ್ಕೊಂಡ್ರೆ ಆತು. ನಮಃ ಶಿವಾಯ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಅಮಾವಾಸ್ಯೆಗೆ ಏನು ಮಾಡ್ಬೇಕಂತ ಮಾಡೇವಿ ಅಂದ್ರೆ ಏನಾರು ಸಿಹಿ ಮಾಡೇ ಮಾಡ್ತೀವಿ ರೀ. ಸೌತಿ ಬೀಜ ಗೊತ್ತಲ್ರಿ ಎಲ್ಲರಿಗೂ? ಆ ಸೌತಿ ಬೀಜದ ಹುಗ್ಗಿ ಮಾಡಾಕತ್ತೇವ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಫೇಮಸ್ ರೀ ಸೌತಿ ಬೀಜ. ಬ್ಯಾಸಿಗೆ ಬಂತಂದ್ರೆ ಎಲ್ಲರ ಮನೆ ಹತ್ರನೂ ಕೂತ್ಕೊಂಡು ಕಡ್ದದ ಕಡ್ದದ. ಮದುವೆ ಮಸಿ ಊಟಕ್ಕೂ ಕೊಡೋರು. ಈಗೆಲ್ಲ ಅಂಗಡ್ಯಾಗ ಸಿಗ್ತಾವೆ ಬಿಡ್ರಿ ಪ್ಯಾಕೆಟ್. ಆದ್ರೆ ಮನ್ಯಾಗ ಮಾಡಿದಷ್ಟು ರುಚಿ ಬರಲ್ಲ ರೀ. ಬ್ಯಾಸ್ಗೆ ಟೈಮ್ನಾಗ ಕೆಲಸ ಇರ್ತಿಲ್ಲ ಹೇಳಿ ಹಳ್ಳಿ ಗೆಳತಿಯರೆಲ್ಲ ಕುಡ್ಕೊಂಡು ನನ್ನ ಒಂದು ದಿವ್ಸ ನಿನ್ನ ಒಂದು ದಿವ್ಸ ಅಂತ ಮಾಡೋದು ಐತಲ್ರಿ, ಅದು ಭಾಳ ಚಂದ. ಒಂದು ಬಾಂಧವ್ಯನ ಸೃಷ್ಟಿ ಮಾಡ್ತದೆ ಅದು. ಸೌತೆ ಬೀಜ ಸುಗ್ಗಿ ಮಾಡಿಬಿಡೋಣ. ಏನು ಬೇಕಾಗಿಲ್ಲ ರೀ, ರೆಡಿ ಮಾಡಿದ ಸೌತೆ ಬೀಜ, ಬೆಲ್ಲ, ಸ್ವಲ್ಪ ನೀರು, ಹಾಲು. ಆಮೇಲೆ ಒಂದು ಪಾತ್ರೆ ಇಟ್ಟು ಅಂದಾಜಿಗೆ ಸ್ವಲ್ಪ ನೀರು ಹಾಕಿ ಕುದಿಯಾಕಿಡ್ರಿ. ನೀರು ಕುದಿ ಬಂದಿದ್ದ ಸೌತೆ ಬೀಜ ಹಾಕಿಬಿಡ್ಬೇಕ್ರಿ. ಹಿಂಗೆ ನೀರು ಕುದಿಯಾಕಿಟ್ಟು ಸೌತೆ ಬೀಜ ಇಟ್ಕೊಂಬಿಡ್ರಿ. ಬೆಲ್ಲ ನೀವು ಬೇರೆ ಕರಗಿಸಾದ್ರೆ ಹಾಕರ್ರಿ ಅಥವಾ ಬೆಲ್ಲ ಅದಕ್ಕೆ ಹಾಕ್ರಿ. ಒಂಚೂರು ಉಪ್ಪು ಹಾಕ್ಬೇಕ್ರಿ, ರುಚಿ ಬರ್ತೈತಿ. ಆದ್ರೆ ಉಪ್ಪು ಹಾಕಿಂದ ಹಾಲು ಹಾಕಿದ್ರೆ ಒಡೆದು ಹೋಗತಿ. ಕಡೆಗೆ ಊಟ ಮಾಡುವಾಗ ಹಾಲು ಸೇರ್ಸ್ಕೇರಿ ನೀವು. ಅಲ್ಲಿ ಬೇಕಾದರೆ ಈಗೆಲ್ಲ ದ್ರಾಕ್ಷಿ, ಗೋಡಂಬಿ ಅದು ಇದು ಹಾಕ್ತಾರೆ. ನಾವು ಮೊದಲು ಏನು ಹಾಕ್ತಿದ್ದಿಲ್ಲ. ಒಂದಿಟ್ಟು ಏಲಕ್ಕಿ ಪುಡಿನ ಶುಂಠಿ ಪುಡಿನ ಹಾಕಿ ಇಟ್ಬಿಡ್ತಿದ್ವಿ. ಆರಿಂದಂತೂ ಉಣ್ಣಕ್ಕೆ ಭಾಳ ರುಚಿ ಆಕತ್ರಿ. ತುಪ್ಪ ಹಾಕ್ಯಂದು ಮಸ್ತ್ ಆಕತಿ. ಮತ್ತು ನಮ್ಮ ಕಡೆ ಬಾಣತಿಯರಿಗೂ ಇದನ್ನ ಕೊಡ್ತಾರೆ ರೀ. ಒಂದು ಗಂಗಾಳಗಟ್ಟಲೆ ಮಾಡಿ ಮಾಡಿ ಬೆಲ್ಲ ಹಾಕಿ ಹಾಲು ಹಾಕ್ಯಂಡು ಕುಡಿದು ಬಿಡೋದು ಸೊರ್ರ ಅಂತ. ಭಾಳ ಹಗುರ್ರಿ. ನೀರು ಕಾಯಕ್ಕೆ ಇಡೋದು, ಸೌತೆ ಬೀಜ ಹಾಕೋದು, ಬೆಲ್ಲ ಹಾಕಿ ಸರಿಯಾಗಿ ಕುದಿಸಿ ತೆಗೆದು ಬಿಡೋದು. ಯಾಕಂದ್ರೆ ಸೌತೆ ಬೀಜ ಹಳೇದಾಗಿದ್ರೆ ಭಾಳ ಈಡಾಕವ್ರಿ, ನೋಡ್ಕೊಂಡು ಹಾಕ್ರಿ. ಸೌತೆ ಬೀಜದ ಹುಗ್ಗಿ ಇಷ್ಟ ಯಾರಿಗೆ ಗೊತ್ತೈತಿ ಇದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಅದ್ರಾಗ ಗೋಧಿ ಹಿಟ್ಟು, ಮನೇಲಿ ಮಾಡಿದ ಗೋಧಿ ಹಿಟ್ಟಿಂದನ ಮಾಡ್ಬೇಕು, ಭಾರಿ ಮಸ್ತ್ ಆಕವ್ರಿ. ಈಗ ಅಂಗಡ್ಯಾಗ ಮಾರವೆಲ್ಲ ಮೈದಾ ರವೆ, ಆ ರವೆ ಈ ರವೆ ಅಂತ ಮಾಡ್ತಾರೆ, ಅಷ್ಟು ರುಚಿ ಬರಲ್ಲ. ನಮ್ದು ಅಮಾವಾಸ್ಯೆ ದೇವ್ರ ನೈವೇದ್ಯಕ್ಕೆ ಅನ್ನನೂ ಆಯಿತು, ಪಾಯಸನೂ ರೆಡಿ ಆಯ್ತು ರೀ. ಅನ್ನ ಪಾಯಸ ರೆಡಿ ಮಾಡಿಬಿಡ್ತೇವೆ. ಏನಾರ ಒಂಚೂರು ಪಲ್ಯ ಇದ್ರೆ ಇಲ್ಲ ಕರ್ಗಾಯ ಸಂಡಿಗೆ ಹಪ್ಪಳ ಇಟ್ಟು ಸಹಿತ ತಗ ದೇವರಿಗೆ ಎಡೆ ಮಾಡಕ್ಕೆ ರೆಡಿ ಆಯ್ತು. ಎಡೆ ಮಾಡುವ ತಗೊಂಡು ಹೋಗಿ.
ಬಂದ್ರಿ ಅತ್ತಿ. ಕಣಕ ಎಲ್ಲಿಟ್ಟಿರಿ? ಅಲ್ಲೇ ಹೊರಗೆ ನಾನು ಕಾಟ ಐತಲ್ಲ, ಅಲ್ಲಿ ಒಂದು ಚೀಲದಾಗ ಕಾಯಿ ಇದ್ದು ನೋಡು, ಬಾಳೆಹಣ್ಣು ಅಲ್ಲೇ ಅದು. ಸೌತೆ ಬೀಜ ಹುಗ್ಗಿ ಮಾಡ್ರೇನು? ಭಾಳ ಅಪರೂಪ ಆಗಿತ್ತು ತಗೋರಿ ಈಗ ಸೌತೆ ಬೀಜ ಹುಗ್ಗಿ ಮಾಡೋದು. ಎಲ್ಲ ಮುಂದೆ ಹಾಕಿ ಮಾಡ್ಬೇಕ್ರಿ ಅತ್ತಿ, ಭಾಳ ರುಚಿ ಆಕತ್ತಲ್ರಿ. ತಣ್ಣಗಾದ ಮೇಲಂತೂ ಭಯಂಕರ ಟೇಸ್ಟ್ ಆಕತಿ. ಹೌದುವಾ, ಜಗಳ ಮಾಡ್ಯಾರ್ರಿ. ಸಾಲ ರಜಾ ಬಂತು ಅಂದ್ರೆ ಜಗಳ ಮಾಡ್ತಿದ್ವಿ, ಅವ್ನು ಯಾರು ಮಾಡ್ಕೊಂತ ಕೂತ್ಕೋಬೇಕು ಒಬ್ಬರಿಂದ ಅನ್ಕಂತ. ಗೌಲಿ ಮಾಡೋರು, ರವೆ ಗುಳಿಗೆ ಹಚ್ಚೋರು ಬ್ಯಾಸ್ಗೆ ರಜದಲ್ಲಿ. ಈಗೆಲ್ಲ ನೆನಪು ಬರ್ತೈತೆ ನೋಡ್ರಿ. ಹೌದಾ, ಈಗ ಯಾರು ಮಾಡಲ್ಲ ನೋಡ್ರಿ ಅತ್ತಿ. ಶಾವ್ಗೆ ಹೊಸಿಯೋದು ನಾವು ಸಣ್ಣರಿದ್ದಾಗ ಒಂಥರ ಏನೋ ಖುಷಿ ಇತ್ತು ಅವಾಗ. ಈಗಿನ ಮಕ್ಕಳಿಗೆ ಇದು ಯಾವುದು ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ. ಅದೇನು ಕರೆ ಬಿಡುವ, ಎಲ್ಲ ಫೋನ್ನೇ ತೋರ್ಸೋದಾಗೈತಿ.
ಏನು ಬೇ, ಭರ್ಜರಿ ತಯಾರಿಲ್ಲ ಅಮಾವಾಸ್ಯೆಗೆ? ಏ ಸೌತಿ ಬೀಜ ಹುಗ್ಗಿ ಅನ್ನ ಗಿನ್ನ ಭಾರಿ ಐತ್ ಬಿಡುವ.
ನಮ್ದು ಇರುವಲ್ದಾಗ ಚೆನ್ನಾಗಿ ಗಾಡಿ ತೊಳೆದು ಪೂಜೆ ಮಾಡ್ರಿ ಅದಕ್ಕೆ.
ಮಾಡ್ತೀನಿ ಮಾಡ್ತೀನಿ, ಸಮಾಧಾನ. ತೊಳ್ಕೊಂಡು ಪೂಜೆ ಮಾಡ್ತೀನಿ ಸಂಜೆಗಾಗಲಿ.
ನೀವು ಒಳ್ಳೆ ಅಲ್ರಿ, ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೋಗ್ರಿ, ಸಂಜೆಗೆ ಬಂದು ಏನು ಮಾಡ್ತೀರಿ?
ಹಂಗೆ ಮಾಡ್ತೆ, ಅದಕ್ಕೊಂದು ಲಿಂಬೆಹಣ್ಣು ಒಂದು ಮೂರು ಮೆಣ್ಸಿನ್ಕಾಯಿ ಪೋಣಿಸಿಟ್ಬಿಡು.
ಮತ್ತು ತಗೋರಿ, ನಾ ಈ ದೇವ್ರಿಗೆ ಎಡೆ ಅದನ್ನ ಹಿಡಿದು ಮಾಡಿಡ್ತೆ, ನೀವು ಕಟ್ಕರಿ, ಅಲ್ಲಿ ಸೆಣಬಿನ ಹುರಿಗೆ ಹಾಕಿಡ್ತೆ. ತಮ್ಮ ಬೆಳಗ್ಗೆನ ಮಾಡ್ಕೊಂಡು ಹೋಗ್ಬಿಡು.
ಬೇವ ಮಾಡ್ತೆ, ಈಗ ಹೋಗ್ತೆ, ಈಗ ಗಾಡಿ ತೊಳಿತೆ.
ನೋಡ್ರಿ ಎತ್ತಿ ಮತ್ತೆ ತಗೊಂಡು ಹೋಗು. ಸೌತೆ ಬೀಜ ಹುಗ್ಗಿ ಅನ್ನ ಆತ್ರಿ, ಸಾರು ಮಾಡಬೇಕು. ದಿನ ಏನು ಸಾರು ಮಾಡೋದು? ನಮ್ಮ ಹಳ್ಳಿ ಕಡೆಗಂತೂ ಬ್ಯಾಳೆ ಇರ್ತವೆ, ಮನೆ ಬ್ಯಾಳೆನೇ. ಬ್ಯಾಳೆ ಹಾಕೋದು ಸಾರು ಮಾಡೋದು, ಬ್ಯಾಳೆ ಹಾಕೋದು ಸಾರು ಮಾಡೋದೇ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ, ಸಣ್ಣದಾಗಿ ಸಿಂಪಲ್ಲಾಗಿ. ಅಮಾವಾಸ್ಯೆ ದಿನ ನಾವೇನು ಮಾಡ್ತೇವೆ ಅನ್ನೋದು. ಕಸ ಗುಡಿಸ್ಕೊಂಡು ಸ್ವಚ್ಛ ನೆಲ ಒರೆಸ್ಕೊಂಡು ದೇವ್ರ ಪೂಜೆ ಮಾಡಿ ದೇವ್ರಿಗೆ ಎಡೆ ಹಿಡಿದು, ನಮ್ಮದು ಬಸವಣ್ಣ ದೇವ್ರ ಐತ್ರಿ, ಅಲ್ಲಿಗೆ ಹೋಗಿ ಎಡೆ ಕೊಟ್ಟು ಬರ್ತೀವಿ. ನಮ್ಮ ಊರನ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಟು ಬಂದ್ಬಿಟ್ಟು ನಮ್ಮ ಚೌಡಮ್ಮ ಐತಿ, ಅದಕ್ಕೆ ಎಡೆ ಮಾಡಿ ಹಣಕ ಎಲ್ಲ ಮಾಡ್ಕೊಂಡು ಉಣ್ತಾವ್ರಿ. ಅಮಾವಾಸ್ಯೆ ಅಂದ್ರೆ ಹಬ್ಬ ಇದ್ದಂಗೆ, ಮಧ್ಯಾಹ್ನ ಮುಗಿಸೋದ್ರಲ್ಲಿ ಹೈರಾಣ ಆಗಿ ಹೋಕಾರ ಹೆಂಗಸ್ರು. ಎಲ್ರಿಗೂ ಧನ್ಯವಾದ ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.